ಸಾಂಗನ್ನು ಎರಡು ಸಾಂಗನ್ನು ವರ್ಕ್ ಕೊಟ್ಟಿದ್ದಾರೆ ಅದಾದಮೇಲೆ ಕೊರಿಯೋಗ್ರಾಫರ್ ಥ್ಯಾಂಕ್ ಯು ಸೋ ಮಚ್ ಒಂದು ಸಾಂಗಿಗೆ ಏನು ಜೀವ ತುಂಬಬೇಕು ಪ್ರಣಮ್ ಪ್ರಣಮ್ ಸರ್ದು ಡ್ಯಾನ್ಸ್ ಮಾತ್ರ ಎಕ್ಸ್ಟ್ರಾರ್ಡ್ನರಿ ಡ್ಯಾನ್ಸ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಒಂದು ಹಾಡಿಗೆ ತುಂಬ ಜೀವ ತುಂಬಿದ್ದಾರೆ ಅಷ್ಟೇ ಹಾಡೆ ಎಲ್ಲ ಹಾರ್ಟ್ ಇಮೋಷನ್ಸ್ ನ ಕ್ರಿಯೇಟ್ ಮಾಡ್ತಿದ್ಯಾಲ ಇನ್ನೇನ್ ಮಾತು ಅಂತ ಸರ್ ಹಿಂಗೆ ಎಷ್ಟು ಹಾಡು ಬೆಳೆದ ಸಿನಿಮಾದಲ್ಲಿ ಇನ್ನೂ ಎರಡು ಹಾಡಿದೆ ಅದು ಸಾಂಗಲ್ಲಿ ಕೆಲವೊಂದು ಹುಕ್ ಪಾಯಿಂಟ್ಸ್ ಗಳು ಇರುತ್ತೆ ಅದನ್ನ ಇಟ್ಟರೆ ಚೆನ್ನಾಗಿ ಕೇಳಿಸುತ್ತೆ ಲಿರಿಕಲ್ ಅಲ್ಲಿ ನನ್ಗೆ ಧೈರ್ಯ ಇಲ್ಲ ಫೈನಲ್ ನಿಜ ನಮ್ಮ ಡೈರೆಕ್ಟ್ ಆಕ್ಚುಲಿ ಕನ್ನಡದಲ್ಲೇ ಅದು ಮಿಸ್ಟೇಕ್ ಬಂದು ನಮ್ಮ ಟೀಮೇ ಮಾಡಿದ್ದು ಸೀರಿಯಸ್ ಆಗಿದ್ದು ಯಾಕೆಂದ್ರೆ ಫಸ್ಟ್ ಸಾಂಗ್ ಕಮಂಗಿ ನನ್ನ ಮಗನೇ ಕನ್ನಡದಲ್ಲೇ ಮಾಡಿಸಿರೋದು ನಿಮ್ಗೆ ಗೊತ್ತಿದೆ ಹೌದು ಇಲ್ಲ ಇದನ್ನು ಆಕ್ಚುಲಿ ನಮ್ಮ ಡೈರೆಕ್ಟರ್ ನಮ್ಮ ಡೈರೆಕ್ಟರ್ ಇದನ್ನ ಕನ್ನಡದಲ್ಲೇ ಹೇಳಿದ್ರು ಐ ಆಮ್ ಸಾರಿ ಇದು ಆಗ್ಲೂ ಖುಷಿ ಆಯ್ತು ನೀವು ಕೇಳಿದ್ದು ಇದು ನಮ್ಮ ಮಿಸ್ಟೇಕ್ ನಮ್ಮ ಟೀಮ್ ಇಂದ ಮಿಸ್ಟೇಕ್ ಆಗಿರೋದು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ನೆಕ್ಸ್ಟ್ ಟೈಮ್ ಇದಿಂಗ್ ಆಗಲ್ಲ ಇನ್ನೊಂದು ಸಾಂಗ್ ಬರುತ್ತೆ ಡಿಯೋಡ್ ಸಾಂಗ್ ಡಿಯೋಡ್ ಸಾಂಗ್ ಬರುತ್ತೆ ಸೊ ಇನ್ನೊಂದು ಇನ್ನೊಂದು ಸಾಂಗು ಅದು ಸಿನಿಮಾದಲ್ಲಿ ಪ್ಲೇ ಆಗೋಂಥದ್ದು ಅಂದರೆ ಅದರಂತರೂ ಸಿನಿಮಾ ನೋಡಿದವಾಗ ನಿಮಗೆ ಇಂಪ್ಯಾಕ್ಟ್ ಅನಿಸುತ್ತೆ ನಾಲ್ಕು ಹಾಡು ಹಾಂ ಎಕ್ಸ್ಟ್ರಾರ್ನರಿ ಫೀಡ್ಬ್ಯಾಕ್ ಸಿಕ್ಕಿದೆ ಇದು ರಿಲೀಸ್ ಆದಮೇಲೆ ಇನ್ನೂ ಆಯ್ತು ತಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲ ಎರಡು ಗಂಟೆಗೆ ಏನಂದ್ರೆ ಸರ್ ಆಕ್ಚುಲಿ ಫಸ್ಟ್ ಸಾಂಗ್ನು ಕನ್ನಡದಲ್ಲೇ ಅವರೇ ಹೇಳಿದ್ರು ಆಕ್ಚುಲಿ ಕನ್ನಡದಲ್ಲೇ ಇದು ಮಾಡ್ಸೋಣ ಅಂತ ಇದನ್ನು ಆಕ್ಚುಲಿ ಹೇಳಿದ್ರು ಅವರು ಕನ್ನಡದಲ್ಲೇ ಮಾಡೋಣ ಇಂಗ್ಲೀಷಲ್ಲಿ ಬೇಡ ಅಂತ ಆಕ್ಚುಲಿ ನಾವು ಸ್ವಲ್ಪ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಟಿವಿ ಮತ್ತೆ ಇದು ಮಿಸ್ಟೇಕ್ ಮಾಡಿದ್ದು ಹಂಗಾಗಿ ಪಾಪ ನಮ್ಮ ಡೈರೆಕ್ಟರ್ ಇದಕ್ಕೂ ಸಂಬಂಧ ಇಲ್ಲ ಮತ್ತು ಮ್ಯೂಸಿಕ್ ಡೈರೆಕ್ಟರ್ಗೂ ಸಂಬಂಧ ಇಲ್ಲ ಏನೋ ಸಣ್ಣ ಮಿಸ್ಟೇಕ್ ಆಗಿದೆ ನೆಕ್ಸ್ಟ್ ಟೈಮಿಂದ ಈ ತರ ನಾವು ನೋಡ್ಕೋತೀವಿ ಸಿನಿಮಾ ನೀವೇ ಅವರು ನಮ್ಮ ಡೈರೆಕ್ಟ್ ಏನ್ ಕನ್ಸ್ ಕಾಣಿದಾರೆ ಕಟ್ಕೊಟ್ಟಿದ್ರಿ ಎಲ್ಲರೂ ಸಪೋರ್ಟ್ ಮಾಡಿದಾರೆ ನಮ್ ಧನು ಮಾಸ್ಟ್ರು ಪ್ರಣಾಮ್ ಸರ್ ನಮ್ ಖುಷಿ ಮೇಡಮು ನಮ್ ಸಚಿನ್ ಅವರು ಇವರೆಲ್ಲ ಆಕ್ಚುಲಿ ನನ್ಗೆ ಒಂದು ಸಪೋರ್ಟಿಂಗ್ ಯಾಕಂದ್ರೆ ಇವರೆಲ್ಲಾರು ವರ್ಕ್ ಚೆನ್ನಾಗಿರೋದ್ರಿಂದ ನಂದು ಒಂದು ತೂಕ ಸಿಕ್ಕಿದೆ ಹಂಗಾಗಿ ಇದು ಟೀಮ್ ವರ್ಕ್ ನಾವೆಲ್ಲರೂ ಸೇರ್ ಮಾಡಿದ್ದೀವಿ ಅಂತ ಹೇಳೋಕೆ ಇಷ್ಟಪಡ್ತೀವಿ ಕಾಂಪ್ರಮೈಸ್ ಆಗಲ್ಲ ಫಸ್ಟೇ ಹೇಳಿದರು ಸಾಂಗ್ ಇಡೀ ಸಿನಿಮಾ ಟೋಟಲಿ ನನಗೆ ಶಾರ್ಟ್ ಕಂಪೋಸಿಂಗ್ ಹಿಂಗೆ ಬೇಕು ನನ್ನ ನಿನ್ಗೇನು ಎಕ್ವಿಪ್ಮೆಂಟ್ಸ್ ಬೇಕು ಕೇಳು ಆದರೆ ನನ್ನ ನಾನೇನು ವಿಜುಲೇಷನ್ ಇದೆ ಅದು ನೀನು ಕಟ್ಕೊಡ್ಬೇಕು ಅಂತ ಹೇಳಿದರು ಹಂಗಾಗಿ ನನಗೆ ನಾನೇನು ಎಕ್ವಿಪ್ಮೆಂಟ್ಸ್ ಕೇಳಿದ್ದೀನಿ ಎಲ್ಲ ಕೊಟ್ಟಿದ್ದಾರೆ ಹಂಗಾಗಿ ನಮ್ಮ ಪ್ರೊಡ್ಯೂಸರ್ಗೂ ಮತ್ತು ನಮ್ಮ ಡೈರೆಕ್ಟ್ರಿಗೂ ತುಂಬ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹಂಗಾಗಿ ಆ್ಯಕ್ಚುಲಿ ಇಷ್ಟೆಲ್ಲ ಕ್ವಾಲಿಟಿ ಕೊಡೋಕ್ಕೆ ಆಗಿತ್ತು ಇಲ್ಲ ಸರ್ ಯಾರಿಗೆ ಯಾರಿಗೆ ಪ್ಲಸ್ ಅಲ್ಲೇ ಮಾಡಿರೋದು ಇರೋದ್ರಲ್ಲೇ ಕ್ವಾಲಿಟಿ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ಇದು ಬಿಗಿನಿಂಗ್ ಇಂದ ಹೇಳ್ಬೇಕು ನಾನು ಯಾಕಂದ್ರೆ ಕಮ್ಮಂಗಿ ನನ್ನ ಮಗನೇ ಸಾಂಗ್ ಮಾಡಿದಾಗ ನಾನು ಶೂಟಿಂಗ್ ಅಲ್ಲಿದೆ ಬರಕಾಗಲಿಲ್ಲ ಅದಕ್ಕೆ ಈಗ ನಾನು ಬಿಗಿನಿಂಗ್ ಇಂದ ಹೇಳ್ಬೇಕು ಯಾಕಂದ್ರೆ ಶ್ರೀಕಾಂತ್ ಸರ್ ಯಾವಾಗ ಸಿಕ್ಕಿದ್ರು ಮಾಸ್ಟರ್ ನಮ್ಮ ಪಿಚ್ಚರ್ ಸಾಂಗ್ಸ್ ಇದೆ ತುಂಬ ಚೆನ್ನಾಗಿ ಬೇರೆ ಬೇರೆ ಥರ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ ಅಂದರೆ ಎಷ್ಟು ಕಾನ್ಫಿಡೆಂಟಾಗಿ ನಾನು ನಾನೇನೂ ಸಾಂಗ್ ಕೇಳಿಲ್ಲ ಅವ್ರು ಆಲ್ರೆಡಿ ನ ನೋಡ್ಬಿಟ್ಟಿದ್ರು ಅಷ್ಟು ಕಾನ್ಫಿಡೆಂಟಾಗಿ ಕೇಳೋರು ಮಾಸ್ಟರ್ ಈ ಥರನೇ ಹೆಂಗಿರುತ್ತೆ ಈ ತರನೇ ಹೆಂಗಿರುತ್ತೆ ಅಂದರೆ ನಮಗೂ ಅವ್ರ ಜೊತೆ ನಾನು ಜೊತೆಗೆ ವರ್ಕ್ ಮಾಡಿದ್ದೀನಿ ಕೆಲಸ ಮಾಡಿದ್ದೀನಿ ಬಟ್ ಅವ್ರು ಅಷ್ಟು ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂದ್ರೆ ನಮ್ಗೆ ತುಂಬ ಖುಷಿ ಆಗ್ತಾ ಇತ್ತು ಎಸ್ಪೆಷಲಿ ಥ್ಯಾಂಕ್ಸ್ ಟು ಪ್ರೊಡ್ಯೂಸರ್ ಸರ್ ನಮ್ಗೆ ಯಾಕಂದ್ರೆ ಈ ನೈಟ್ ಎಫೆಕ್ಟ್ ಸಾಂಗ್ ಮಾಡೋದು ಇವತ್ತಿನ ಕಾಲಕ್ಕೆ ತುಂಬಾ ಕಷ್ಟದ ವಿಷಯ ಅದಕ್ಕೆ ಬೇರೆ ಎಲ್ಲ ಪ್ಲಾನ್ ಮಾಡಿ ಮಳೆ ನೈಟ್ ಎಫೆಕ್ಟ್ ಮಳೆ ನೈಟ್ ಮಳೆ ಬಂದ್ರೆ ನಿಲ್ಲಲ್ಲ ಅಂತೆಲ್ಲ ಏನೇನೋ ಪ್ಲಾನ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ ಏನಾದ್ರೂ ಮಳೆ ಬಂದ್ರು ಈ ಸಾಂಗ್ ಮಾಡಲೇಬೇಕು ಅಂತೇಳಿ ನಾವು ಒಂದು ಅಷ್ಟು ಮುದ್ದ ಕಾಣ್ತಾ ಇದೆ ಅಂತ ಅಣ್ಣ ಹೇಳಿದ್ರು ನಂಗೆ ತುಂಬಾ ಖುಷಿ ಆಯ್ತು ಯಾಕಂದ್ರೆ ಒಂದು ಪ್ಲಾನ್ ಮಾಡಿ ಬ್ಯಾಕ್ ಲೈಟಿಂಗ್ ಮಾಡಿ ಫೋರ್ ಆ ಮಿಸ್ಟ್ ಫೀಲ್ ಕೊಟ್ರೆ ಮುದ್ದಾಗಿ ಕಾಣಿಸರೆ ಆ ತರ ಪ್ಲಾನ್ ಮಾಡಿ ಮಾಡ್ಕೊಂಡ್ವಿ ಲೈಟಿಂಗ್ ಬ್ಯಾಟ್ರನ್ ನಾನು ಕೃಷ್ಣ ಸರ್ ಲೊಕೇಶನ್ ಹೋಗಿ ಇಲ್ಲಿಲ್ಲೇ ಲೈಟ್ ಆನ್ ಮಾಡಬೇಕು ಜಾಸ್ತಿನೂ ಲೈಟ್ ಇರಬಾರ್ದು ಕಮ್ಮಿನೂ ಇರಬಾರ್ದು ಆರ್ಟಿಸ್ಟ್ ಮೇಲೂ ಇಷ್ಟು ಲೈಟ್ ಇರಬೇಕು ಅಂತೆಲ್ಲ ಪ್ಲಾನ್ ಮಾಡಿ ಮಾಡಿದ್ದು ಒಂದು ವಿಷಯ ಹೇಳ್ತೀನಿ ಈ ಗೆ ಫಿಫ್ಟಿ ಪರ್ಸೆಂಟ್ ಪವರು ನಮ್ದು ಕ್ಯಾಮ್ರಾಮ ಡೈರೆಕ್ಟರ್ ಸರ್ ಇದ್ರು ಇನ್ ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ಪ್ರಣಮ್ ಸರ್ ಮತ್ತೆ ನಮ್ಮ ಹೀರೋಯಿನ್ ಯಾಕಂದರೆ ಕ್ಲಾಸಿಗೆ ಬಂದು ಅವರು ಒಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಒಂದು ಕಾನ್ಫಿಡೆಂಟ್ ಬರೋದು ಎಷ್ಟು ಸ್ವಾಗ್ ಇದೆ ಅಂದರೆ ಅವ್ರಿಗೆ ಒಂದು ಒಳ್ಳೆ ಕ್ರೇಸ್ ಇದೆ ಈಗ ಕೆಲವರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಅವರು ಕಷ್ಟಪಟ್ಟು ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಇವ್ರು ಡಾನ್ಸ್ ಮಾಡ್ಬೇಕಾದ್ರೆ ಕ್ರೇಸ್ ಆಗಿ ಹೋಗ್ತಾ ಇರುತ್ತೆ ಡಾನ್ಸ್ ಮೇಲೆ ಗಮನನೇ ಇರೋಲ್ಲ ಎಕ್ಸ್ಪ್ರೆಷನ್ ಮಾಡಿಕೊಂಡು ಹೀರೋಯಿನ್ ನೋಡಿಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ ಅದೊಂಥರ ಇತ್ತೀಚೆಗೆ ಬರೋ ಇದರಲ್ಲಿ ಅಷ್ಟು ಈಸಿಯಾಗಿ ಡ್ಯಾನ್ಸ್ ಮಾಡೋದ್ರಲ್ಲಿ ನಮ್ಮ ಪ್ರಣಮ್ ಸರ್ ಒಬ್ರು ಈ ನಮ್ಮ ಮೇ ಇದರಲ್ಲಿ ನಮ್ಮ ಏನು ಲಿರಿಕಲ್ ವಿಡಿಯೋ ಇದೆಯಲ್ಲ ಇದೇನಿದ್ರು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಇನ್ನೂ ಫಿಫ್ಟಿ ಪರ್ಸೆಂಟು ನಮಗೆ ಫುಲ್ ಸಾಂಗಲ್ಲಿರುತ್ತೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನವರು ಪ್ರಣಮ್ ಸರ್ನ ಮ್ಯಾಚ್ ಮಾಡೋದು ಕಷ್ಟ ಕಷ್ಟ ಅಂತ ಸ್ಟಾರ್ಟ್ ಮಾಡ್ಕೊಂಬಂದು ಅವ್ರ ಲೆವೆಲ್ಗೆ ಪ್ರಾಕ್ಟೀಸ್ ಮಾಡಿ ತುಂಬ ಟೈಮ್ ತಗೊಂಡು ಪ್ರಾಕ್ಟೀಸ್ ಮಾಡಿದ್ದಾರೆ ಥ್ಯಾಂಕ್ಸ್ ಟು ಮೈ ಟೀಮ್ ಯಾಕಂದರೆ ಈ ಸಾಂಗು ಇಷ್ಟು ಚೆನ್ನಾಗಿ ಬರ್ಬೇಕಂದ್ರೆ ಡೈರೆಕ್ಟರ್ ಸಾರ್ ಇರಲಿ ಪ್ರೊಡ್ಯೂಸರ್ ಸಾರ್ ಇರಲಿ ಆಮೇಲೆ ಕ್ಯಾಮ್ರಾಮನ್ ಆಗಿರಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಸೋಸಿಯೇಟ್ ಡೈರೆಕ್ಟರ್ ಎವ್ರಿ ಡೇ ಬಂದು ವಿಡಿಯೋ ಮಾಡೋರು ಇದರಲ್ಲಿ ಇವತ್ತು ಇಷ್ಟು ಇಂಪ್ರೋಯ್ ಆಗಿದೆ ಇವತ್ತು ಇಷ್ಟು ಇಂಪ್ರೋಯ್ ಆಗಿದೆ ಅಂತ ನಮ್ಮ ಅಸಿಸ್ಟೆಂಟ್ಸು ನಮ್ಮ ಟೀಮು ಎಲ್ಲರೂ ತುಂಬ ಚೆನ್ನಾಗಿ ಕಷ್ಟಪಟ್ಟು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರಾಜ್ ಸರ್ ಲೊಕೇಶನ್ ಬಂದಿದ್ರು ಅವತ್ತಂತೂ ನಂಗೆ ತುಂಬಾ ಖುಷಿ ಯಾಕಂದ್ರೆ ಪ್ರಣಮ್ ಸರ್ ಪರ್ಫಾರ್ಮ್ ಮಾಡ್ತಾ ಇದಾರೆ ದೇವರಾಜ್ ಸರ್ ಮುಂದೆ ಲೈಟ್ ಆಗಿ ಮಳೆ ಬರ್ತಾ ಇದೆ ನಮ್ದು ಮಿಸ್ಟು ಆ್ಯಡ್ ಆಗಿದೆ ಒಂದು ಶಾರ್ಟ್ ತೆಗೆದ್ವಿ ಅಲ್ಲೇ ನಮ್ಗೆ ನೋಡಿದಾಗ್ಲೇನೆ ವಾವ್ ಅನ್ನಿಸ್ತಾ ಇತ್ತು ಬಟ್ ಈ ಈಗಲೂ ಆ ಶಾರ್ಟ್ ಬಂದಿದೆ ಅದು ಬಂದಿದ ತಕ್ಷಣ ಎಲ್ಲ ವಾವ್ ಅನ್ನಿಸೋ ತರ ಆಗುತ್ತೆ ಥ್ಯಾಂಕ್ಸ್ ಟು ಮೈ ಟೀಮ್ ಮತ್ತೆ ನಾನು ಹೇಳ್ತೀನಿ ಡೆಫಿನೆಟ್ಲಿ ಇನ್ನೂ ಒಂದು ಸಾಂಗ್ ಇದೆ ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಒಂದೊಂದು ಸಾಂಗ್ನು ಒಂದೊಂದು ಎಲಿಮೆಂಟ್ ನಾನು ಈ ಸಿನಿಮಾದ ಒಂದಷ್ಟು ಎಲಿಮೆಂಟ್ಸ್ ನೋಡಿದೀನಿ ಸಾಂಗ್ ಬಿಟ್ಟು ಈ ಸಿನಿಮಾ ಎಲ್ಲರ ಮನಸ್ಸಿಗೂ ಇಷ್ಟ ಆಗುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ ಆ ಪಾಸಿಟಿವ್ನೆಸ್ ಇಲ್ಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಿಮ್ದೆಲ್ಲ ಸಪೋರ್ಟ್ ಬೇಕು ಥ್ಯಾಂಕ್ ಯು ಸೋ ಮಚ್ ಸರ್ ಅಪ್ಪ ಏನು ಪಂಚ್ ಕೊಟ್ರು ಸೂಪರ್ ಖುಷಿ ಅವರೇ ನಿಮ್ಮ ನೋಡೋದೇ ಒಂದು ಖುಷಿ ಆ ಸ್ಕ್ರೀನ್ ಮೇಲೆ ನೀವು ತರುವಂತಹ ಕ್ಯೂಟ್ನೆಸ್ ಆ ಸ್ಮೈಲು ನಿಮ್ಮ ಆ ಸ್ಟೈಲು ಪ್ರತಿಯೊಂದು ಖುಷಿಯಾಗುತ್ತೆ ಸನ್ ಆಫ್ ಮುತ್ತಣ್ಣದಲ್ಲಿ ಖುಷಿಯ ಪಾತ್ರ ಯಾವ ರೀತಿ ಇದೆ ದಯವಿಟ್ಟು ಹೇಳಬೇಕು ಎಲ್ರಿಗೂ ನಮಸ್ಕಾರ ಸಂಡೇ ಆದ್ರೂ ಎಲ್ಲರೂ ಬಂದು ಟೈಮ್ ಮಾಡಿಕೊಂಡು ಬಂದು ಫ್ರಮ್ ಡೇ ಒನ್ನಿಂದನೂ ನೀವೆಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾ ತಂಡದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅವ್ರು ಹೇಳಿದ್ರು ಅದೇ ಮಿಡ್ ನೈಟಲ್ಲಿ ಬಂದ್ರು ಬೇರೆ ಸ್ಟೇಟಿಂದ ಬಂದು ಮಾಡಿದ್ರು ಅಂತ ಸೊ ತುಂಬಾ ಖುಷಿ ಆಗತ್ತೆ ಕನ್ನಡದಲ್ಲೂ ರೀಸೆಂಟ್ ರೀಸೆಂಟಾಗೆ ನಾನು ಒಂದು ಹಾನೆಸ್ಟಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಇದು ನಂಗೆ ತುಂಬ ಇತ್ತು ಈ ವಿಷಯ ಏನಂದ್ರೆ ಅಯ್ಯನ ಮನೆ ಬಂತು ಅಯ್ಯನ ಮನೆ ಚೆನ್ನಾಗಾಯಿತು ತುಂಬ ಬೇರೆ ಬೇರೆ ಲ್ಯಾಂಗ್ವೇಜಸ್ಸಲ್ಲೂ ಡಬ್ ಆಯ್ತು ನನಗೆ ಒಬ್ರು ಜರ್ನಲಿಸ್ಟ್ ಫೋನ್ ಮಾಡಿದ್ರು ಫೋನ್ ಮಾಡಿಬಿಟ್ಟು ಹೇಳಿದ್ರು ಓ ಅಯ್ಯನ ಮನೆ ಚೆನ್ನಾಗಾಯ್ತು ಹಾಗಾದ್ರೆ ಏನು ಸುರಿತಾ ಇದೆಯಾ ಇದು ಆಪರ್ಚುನಿಟೀಸ್ ಎಲ್ಲ ಅಂತ ಹೇಳಿದ್ರು ಮ್ಯಾಮ್ ಬರ್ತಾ ಇದೆ ಬೇರೆ ಆಪರ್ಚುನಿಟೀಸ್ಗಳು ಬರ್ತಾ ಇದೆ ಬಟ್ ಕನ್ನಡದಲ್ಲಿ ಇಲ್ಲ ಬೇರೆ ಬೇರೆ ಅಲ್ಲಿ ಬರ್ತಾ ಇದೆ ಅಂತ ಗೊತ್ತಿಲ್ಲ ಅದೇನಂತ ನಾನು ಅದನ್ನ ನೋಡಬೇಕು ಯಾಕೆ ಹಿಂಗಾಗ್ತಾ ಇದೆ ಅಂತ ಕನ್ನಡ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ಸಲ್ಲೆಲ್ಲ ಬರ್ತಾ ಇದೆ ಹೊರತು ಕನ್ನಡದಲ್ಲಿ ಒಂದು ಸ್ಕ್ರಿಪ್ಟು ಕೇಳಿಲ್ಲ ನಾನು ಸೊ ಡೋಂಟ್ ನೋ ಏನದು ಅಂತ ರೀಸನ್ನೇ ಗೊತ್ತಿಲ್ಲ ನೋಡೋಣ ಮುಂದಕ್ಕೆ ಏನಾದರೂ ಒಳ್ಳೊಳ್ಳೆ ಸ್ಕ್ರಿಪ್ಟ್ಸು ಕನ್ನಡದಲ್ಲಿ ಸಿಕ್ಕಿದ್ರೆ ಇನ್ನೂ ಆಗುತ್ತೆ ಇಂಥ ಒಳ್ಳೊಳ್ಳೆ ಟೀಮ್ಗಳ ಜೊತೆ ನಾನು ವರ್ಕ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ ಇದೆ ಹಾಗೆ ಹೇಳ್ದಂಗೆ ಸಾಂಗ್ಗಳ ಬಗ್ಗೆ ನಮ್ಮ ಸಿನಿಮಾದ ಸಾಂಗ್ಗಳ ಬಗ್ಗೆ ಹೇಳಬೇಕಂದ್ರೆ ನಾಲ್ಕು ಸಾಂಗ್ ಇದೆ ಸಕ್ಕತ್ತಾಗಿದೆ ನಾಲ್ ನಾಲ್ಕು ಸಾಂಗ್ಗಳು ನೆಕ್ಸ್ಟ್ ಒಂದು ಡ್ಯುಯಟ್ ಸಾಂಗ್ ಬರುತ್ತೆ ಅದು ತುಂಬಾ ಚೆನ್ನಾಗಿದೆ ಆ ಮಿಡ್ ನೈಟು ರಸ್ತೆಯಲ್ಲಿ ನಾವು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ರಿಹರ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಏನೋ ಕಷ್ಟ ಪಡ್ಕೊಂಡು ಪ್ರಣಮ್ ಅದೇ ಮಾಸ್ತರ್ ಹೇಳ್ದಂಗೆ ಪ್ರಣಮ್ ಲೆವೆಲಿಗೆ ಮ್ಯಾಚ್ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ ಬಿಕಾಸ್ ಡ್ಯಾನ್ಸ್ ಎಲ್ಲ ನನಗೆ ಸಿನ್ಸ್ ಎಮ್ ಕ್ಲಾಸಿಕಲ್ ಡಾನ್ಸರ್ ಐ ವಾಸ್ ಅ ಕ್ಲಾಸಿಕಲ್ ಡಾನ್ಸರ್ ಒಂದು ಸ್ವಲ್ಪ ಫ್ರೀ ಸ್ಟೈಲೆಲ್ಲ ಕ್ಲಾಸಿಕಲ್ ಥರನೇ ಸ್ಟೈಲ್ ಬರುತ್ತೆ ಸೊ ಅದನ್ನೆಲ್ಲ ಮಾಸ್ತರ್ ನಮಗೆ ಮತ್ತು ಮಾಸ್ತರ್ ಸ್ಟೂಡೆಂಟ್ಸ್ ಎಲ್ಲರೂ ಅಸಿಸ್ಟೆನ್ಸ್ ಎಲ್ಲರೂ ನನಗೆ ಸಿಕ್ಕಾಪಟ್ಟೆ ಮೋಲ್ಡ್ ಮಾಡಿದ್ರು ಮತ್ತೆ ತುಂಬಾನೇ ಆ ಸ್ಟೈಲ್ ಆಗಿರ್ಬೋದು ಅದನ್ನೆಲ್ಲ ಚೆನ್ನಾಗೆ ಹೇಳ್ಕೊಡ್ತಿದ್ರು ನಾನು ಅದನ್ನ ಕಲ್ತ್ಕೊಂಡು ಅದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀನಿ ಅನ್ನೋದು ಗೊತ್ತಿಲ್ಲ ಮಾಸ್ತರ್ ಹೇಳ್ಬೇಕು ಅದನ್ನ ಅಂಡ್ ನೀವ್ಗಳೆಲ್ಲರೂ ಹೇಳಬೇಕು ಯಾಕಂದ್ರೆ ವಿಡಿಯೋ ಸಾಂಗ್ ಇದು ಆಕ್ಚುಲಿ ಮಾಸ್ತರ್ ಹೇಳ್ದಂಗೆ ಫಿಫ್ಟಿ ಪರ್ಸೆಂಟ್ ಆಫ್ ದ ಸಾಂಗ್ ಅಷ್ಟೇ ಇನ್ನು ವೀಡಿಯೋಲಿ ಸಿಕ್ಕಾಪಟ್ಟೆ ಮೂವ್ಮೆಂಟ್ಸ್ ಆಗಿರ್ಬೋದು ಬ್ಲಾಕ್ಸ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ ನನಗಂತೂ ಸಿಕ್ಕಾಬಿಟ್ಟು ಖುಷಿ ಆಗ್ತಿದೆ ಇನ್ನೇನು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಸನ್ ಆಫ್ ಮುದಣ್ಣ ಸಿನಿಮಾ ರಿಲೀಸ್ ಆಗ್ತಾ ಇದೆ ಒಂದು ಒಳ್ಳೆ ಪ್ರಯತ್ನ ಇದು ಒಂದು ಫೀಲ್ ಗುಡ್ ಫಿಲ್ಮ್ ಅಪ್ಪ ಮಗನ ಮಧ್ಯೆ ಬಾಂಧವ್ಯ ಆಗಿರ್ಬೋದು ಅಥವಾ ನನ್ನ ಪ್ರಣಮ್ ಮಧ್ಯ ಲವ್ ಇದಾಗಿರ್ಬೋದು ಇದೆಲ್ಲ ತುಂಬಾ ಅಚ್ಚುಕಟ್ಟಾಗೆ ತೋರಿಸಿದ್ದಾರೆ ಶ್ರೀಕಾಂತ್ ಸರ್ ಆದ್ಮೇಲೆ ಪುರಾತನ ಫಿಲ್ಮ್ಸ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗೆ ಅಚ್ಚುಕಟ್ಟಾಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಆ್ಯಂಡ್ ಎಲ್ಲರೂ ಇಂದ ಇರ್ಬೋದು ನಮ್ಮ ಕೃಷ್ಣಣ್ಣ ಆಗಿರ್ಬೋದು ಅಂಡ್ ಸಚಿನ್ ಸರ್ ಆಮೇಲೆ ನಮ್ಮ ಎಡಿಟರ್ ಸರ್ ಹರೀಶ್ ಸರ್ ಆಗಿರ್ಬೋದು ಎಲ್ಲರೂ ಅವ್ರವ್ರ ಅವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ರಿಯಲಿ ಐ ಆಮ್ ರಿಲಿ ಗ್ರೇಟ್ಫುಲ್ ನನಗಿಂತ ಒಂದು ಆಪರ್ಚುನಿಟಿ ಸಿಕ್ಕಿದೆ ಥ್ಯಾಂಕ್ ಯು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹೌದು ಸರ್ ಒಂಥರ ಕಮ ಅದೇ ಸರ್ ನಾನು ಅದಕ್ಕೆ ಒಂದು ಹಂಗೆ ಹತ್ಕೊಂಡೇ ಕಾಣಿಸ್ತಾ ಇದೆ ಹತ್ತಿ ಇರ್ತೀನಿ ನಾನು ಅಂದ್ಬಿಟ್ಟು ಈಗ ನಕ್ಕೊಂಡು ಫುಲ್ಲು ಬಂದಿದ್ದೀನಿ ಆ್ಯಂಡ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಇದರಲ್ಲೂ ಅಂದರೆ ಆ ಸಾಂಗ್ ಆಗಿರ್ಬೋದು ಅಥವಾ ಆ ಡೈಲಾಗ್ಸ್ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ ಸೊ ನೋಡಿ ಸರ್ ಬಂದು ಬೇರೆ ತ ಥರದ್ದೇ ಕಾಣಿಸ್ಕೋದು ಇಲ್ಲ ನನಗೆ ಹರೀಶ್ ಸರ್ ಇವರು ಶ್ರೀಕಾಂತ್ ಸರ್ ಎಲ್ಲ ಮುಂಚೆನೇ ಸ್ಕ್ರಿಪ್ಟ್ ನರೇಟ್ ಮಾಡಿದಾಗಲೇ ನನಗೆ ತುಂಬ ಇಷ್ಟ ಆಯಿತು ನಾನು ಸಾಕ್ಷಿ ಅನ್ನೋ ಪಾತ್ರ ಅಂದರೆ ಡಾಕ್ಟರ್ ಒಂದು ಡಾಕ್ಟರ್ ಪಾತ್ರ ಇದ್ದೀನಿ ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಜೊತೆ ಆಗಿರ್ಬೋದು ತುಂಬಾನೇ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಸರ್ ಅಂದರೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅಯ್ಯೋ ನಮ್ಮದು ಎಕ್ಸ್ಟ್ರಾಡಿನರಿ ನಮ್ದು ಈ ಥರ ಟ್ವಿಸ್ಟಿಂಗ್ ಇರುತ್ತೆ ಆ ಥರ ಏನೂ ಇಲ್ಲ ಏನು ಸ್ಟೋರಿ ಇದೆ ಅದನ್ನು ಅಚ್ಚಕಟ್ಟಾಗಿ ತೋರಿಸಿದ್ದಾರೆ ಸೊ ನಾವು ಈ ಥರ ಟ್ವಿಸ್ಟ್ ಬರುತ್ತೆ ಆ ಥರ ಟ್ವಿಸ್ಟ್ ಬರುತ್ತೆ ಈ ಥರ ಸೀಕ್ವೆನ್ಸ್ ಇದೆ ಅನ್ನೋದಕ್ಕಿಂತ ಒಂದು ಫೀಲ್ ಗುಡ್ ಫಿಲ್ಮು ಎಲ್ಲರೂ ಅಂದರೆ ಈಗ ಎಲ್ಲರೂ ಫ್ಯಾಮಿಲಿ ಎಂಟರ್ಟೈನರ್ನ ತುಂಬ ನೋಡ್ತಿದ್ದಾರೆ ಆಡಿಯನ್ಸು ಅಂದರೆ ಅವರು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಇದು ಪಕ್ಕಾ ನಾನು ಹೇಳ್ತೀನಿ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು ಮತ್ತು ಥಿಯೇಟ್ರಿಂದ ವಾಪಸ್ಸು ಮನೆಗೆ ಬರಬೇಕಾದ್ರೆ ಒಂದ್ಚೂರಾದ್ರು ಒಂದು ಸ್ವಲ್ಪ ಒಂದು ಆ ಎಮೋಷ್ನಲ್ ಇದನ್ನ ಅವೇ ಮಾಡ್ತಾರೆ ಆಡಿಯನ್ಸ್ ಅದಂತೂ ನಮ್ ನಮ್ಮ ಡೈರೆಕ್ಟ್ರು ಮಾಡ್ತಿದ್ದಾರೆ ಸರ್ ಯಾಕೆ ಸರ್ ಮನುಷ್ಯ ಅಲ್ವಾ ಡಾಕ್ಟ್ರೂನು ಇಲ್ಲ ಇಲ್ಲ ಸರ್ ನಮ್ಗೆ ನಾ ಟ್ರೇನಿ ಅಲ್ವಾ ಸರ್ ಅಷ್ಟೆಲ್ಲ ತುಂಬಾ ನಾನು ಫೋಕಸ್ಡ್ ಆಗಿ ಏನಿಲ್ಲ ಆರಾಮಾಗಿ ಟೈಮ್ ಸಿಕ್ಕಿದೆ ಡೈರೆಕ್ಟ್ರು ಟೈಮ್ ಮಾಡಿಕೊಟ್ಟಿದ್ದಾರೆ ಲವ್ ಮಾಡ್ತೀನಿ ಕನ್ನಡದಲ್ಲಿ ಏಳನೇ ಸಿನಿಮಾ ಸರ್ ಅಂದ್ರೆ ಇನ್ನ ಮೂರ್ನಾಲ್ಕು ರಿಲೀಸ್ಗೆ ರೆಡಿ ಇದೆ ಸೊ ಸರ್ ನನಗೆ ತೃಪ್ತಿ ಆಗಂತದ್ದು ಬಂದಿಲ್ಲ ಸರ್ ಅಂದ್ರೆ ನನಗೆ ಆದಂತ ಈಗ ಕೆಲವರೆಲ್ಲ ಹೇಳ್ತಾರೆ ಅದೇ ನನ್ ಜರ್ನಲಿಸ್ಟ್ಗಳೇ ಹೇಳ್ತಾರೆ ಮೇಡಮ್ ನಿಮ್ದು ಧಿಯಾಸ್ ಆಯ್ತು ಎಲ್ಲಿ ಎಲ್ಲಿ ನೋಡಿದ್ರೂ ಯಾರು ನೋಡಿದ್ರು ಸೂಪರ್ ಆ್ಯಕ್ಟರು ಹಂಗೆ ಹಿಂಗೆ ಅಂತ ಹೇಳ್ತಾರೆ ಬಟ್ ಸಿನಿಮಾಗಳು ನೀವು ಲಿಮಿಟೆಡ್ ಆಗೇ ಮಾಡ್ತಾಯಿರ ಎಸ್ ಒಂದು ಐ ಬೀನ್ ಚೂಸಿ ಸ್ವಲ್ಪ ಚೂಸಿಯಾಗೆ ಹೋಗ್ತಾ ಇದ್ದೀನಿ ಬಟ್ ನನಗೆ ನನಗೇನಂದ್ರೆ ನನಗೆ ತುಂಬ ಇಷ್ಟ ಇರೋ ಡೈರೆಕ್ಟರ್ಸ್ ಮತ್ತು ಸೆನ್ಸಿಬಲ್ ಡೈರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಇಷ್ಟ ಆ್ಯಂಡ್ ಅಥವಾ ಹೊಸೊಬ್ಬರು ಬಂದು ಕ್ರಿಯೇಟಿವ್ ಆಗಿ ಏನಾದ್ರು ಹೇಳಿದ್ರು ತುಂಬಾ ಅಂದರೆ ಅವ್ರಿಗೇನು ಬೇಕೋ ಅದು ಸಪೋರ್ಟ್ ಮಾಡಿ ನಾನು ಮಾಡ್ತೀನಿ ಬಟ್ ಮೇ ಬಿ ಸ್ಕ್ರಿಪ್ಟ್ಗಳು ಮುಂಚೆಗಿಂತ ಈ ಒಂದು ವರ್ಷದಿಂದ ಸ್ವಲ್ಪ ಕಮ್ಮಿ ಆಗಿದೆ ಕನ್ನಡದಲ್ಲಿ ಅಷ್ಟು ಸ್ಕ್ರಿಪ್ಟ್ಸ್ ನನಗೆ ಬತ್ತಲ್ಲ ಹೇಳ್ತಾ ಇದೀನಿ ಅಪ್ರೋಚ್ ಮಾಡ್ತಾ ಇದ್ದಾರೆ ಒಂದು ಎರಡು ಈಗ ಸರ್ ಮುಂಚೆ ಎಲ್ಲ ಒಂದು ಲಾಸ್ಟ್ ಇಯರ್ ಎಲ್ಲ ನಂಗೆ ವಾರಕ್ಕೆ ಎರಡು ಸ್ಕ್ರಿಪ್ಟು ಅಥವಾ ತಿಂಗಳಿಗೆ ಮೂರು ಸ್ಕ್ರಿಪ್ಟು ನಾನು ಕೇಳ್ತಾ ಇದ್ದೆ ಬಟ್ ಇವಾಗ ಏನಾಗ್ತಾ ಇದೆ ಪ್ರೆಸೆಂಟ್ ಇದರಲ್ಲಿ ಆ ಸ್ಕ್ರಿಪ್ಟ್ ಕೇಳೋದು ಕಮ್ಮಿ ಆಗಿದೆ ಅಂದ್ರೆ ಅಪ್ರೋಚ್ ಮಾಡೋದು ಕಮ್ಮಿ ಆಗಿದೆ ಮತ್ತೆ ಗೊತ್ತಿಲ್ಲ ಏನ್ ಆಗ್ತಾ ಇದೆ ಅಂತ ನನಗೂ ಕನ್ಫ್ಯೂಷನ್ ಇದೆ ಯಾಕೆ ಹಿಂಗೆ ನಾನು ನನ್ನೊಬ್ಳಿಗೆ ಅಲ್ಲ ಎಲ್ಲಾ ಆಕ್ಟರ್ಸ್ಗುನು ಎಲ್ಲಾ ಆಕ್ಟ್ರೆಸಸ್ಗು ಇದು ಆಗ್ತಾ ಇದೆ ಅಂತ ಅದು ಫೀಲ್ ಇದೆ ಆಕ್ಚುಲಿ ನಮ್ಮ ಮನೆ ನಮ್ಮ ಕನ್ನಡ ಆಕ್ಚುಲಿ ಇರಬೇಕು ಇವಾಗ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್ ನಂಗೆ ಇದ್ ಬಿಟ್ಟು ಇನ್ನೇನು ಗೊತ್ತಿಲ್ಲ ಸೊ ಏನಾರ ಬೇರೆ ಗೊತ್ತಿದ್ರೆ ಅಪ್ಪ ವೈಟ್ ಮಾಡೋಣ ಇಲ್ಲೇ ಮಾಡೋಣ ಅಂತ ಮಾಡ್ಬೋದಾಗಿತ್ತು ಇವಾಗ ಹೊರಗಡೆನೂ ಸ್ವಲ್ಪ ಮಾರ್ಕೆಟ್ ಇದ್ ಮಾಡ್ಕೋಣ ಎಕ್ಸ್ಟೆಂಡ್ ಮಾಡ್ಕೊಳೋಣ ಅಂತ ಡೂಯಿಂಗ್ ಇಟ್ ಬಟ್ ಕನ್ನಡ ಅನ್ನೋದನ್ ಯಾವಾಗ್ಲೂ ಇದ್ದೇ ಇರುತ್ತೆ ಅದನ್ನೇ ಸರ್ ನಾನು ಹೇಳಿದ್ದು ಅನ್ನ ಅಲ್ವಾ ಅನ್ನ ಬ್ರೆಡ್ ಅಂಡ್ ಬಟರ್ ಅಲ್ವಾ ಸರ್ ಸುಮ್ನೆ ಕೂತ್ಕೊಳಕ್ ಆಗಲ್ಲ ಮನೆಯಲ್ಲಿ ಎಲ್ಲ ಆಪರ್ಚುನಿಟಿ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ಟು ವಾಪಸ್ ಬರೋಣ ಅಷ್ಟೇ ಸರ್ ನಿಜ ಸರ್ ಒಳ್ಳೆ ಸ್ಕ್ರಿಪ್ಟ್ ಇದ್ರೆ ಹೇಳಿ ಓಕೆ ಸರ್ ಥ್ಯಾಂಕ್ ಯು ಸೋ ಮಚ್ ವೆರಿ ವೆರಿ ಸಾರಿ ಮತ್ತೆ ಎಲ್ಲರಿಗೂ ಅಂಡ್ ಸಾರಿ ಸರ್ ಚೇತ ಸರ್ ಸಾರಿ ಸರ್ ಆಮೇಲೆ ಹಾಂ ಸೊ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಈ ಥರ ಕುತ್ಕೊಂಡು ನಿಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ ಸೊ ಬಹಳ ಖುಷಿ ಆಗ್ತದೆ ಸನ್ ಆಫ್ ಮುತಣ್ಣ ಸಿನಿಮಾ ನನ್ನ ಮೊದಲನೇ ದಿವಸ ಕತೆ ಕೇಳಿದಾಗಿಂದ ಇವತ್ತೂ ನನ್ನ ಮನಸಲ್ಲಿ ಬಹಳ ಹತ್ರವಾಗಿದೆ ಹತ್ರವಾಗಿದೆ ಸಿನಿಮಾ ರಿಲೀಸ್ ಆದಮೇಲೂ ಕೂಡ ಒಂದು ವರ್ಷ ಆದ್ಮೇಲೂ ಈ ಸಿನಿಮಾ ತುಂಬ ಹತ್ರವಾಗಿತ್ತು ನನಗೆ ಶ್ರೀಕಾಂತ್ ಅವರು ಅವರು ಕತೆ ಹಿಂಗೆ ಗೊತ್ತಿಲ್ಲ ಬಟ್ ಕತೆ ಅವರೊಂದ್ ಸ್ಟೈಲ್ ಇದೆ ಕತೆ ಹೇಳೋದ್ದು ಬಹಳ ಚೆನ್ನಾಗಿ ಹೇಳ್ತಾರೆ ಸರ್ ಅದು ಒನ್ಸ್ ಅಪ್ ಅ ಟೈಮು ಅದಾಗಿರುತ್ತೆ ಅಂತ ಬಟ್ ಏನ್ ಹೇಳಿದ್ರು ಅಚ್ಚುಕಟ್ಟಾಗಿ ತುಂಬಾ ಅರ್ಥ ಆಗಂಗೆ ಅರ್ಥ ಆಗಂಗೆ ಹೇಳ್ತಾರೆ ಸೊ ಕತೆ ಹೇಳಿ ಹೇಳಿದಾಗಲೇ ಡ್ಯಾಡಿ ಫಸ್ಟ್ ಡ್ಯಾಡಿ ಜೊತೆ ಕೂತ್ಕೊಂಡು ಕತೆ ಕೇಳಿದೆ ಸೊ ಡ್ಯಾಡಿ ಕತೆ ಕೇಳಿದ ತಕ್ಷಣ ಅವರು ಏನು ಚೇಂಜಸ್ ಇಲ್ಲ ಯೂಶಲ್ ಆಗಿ ಕಮರ್ಷಿಯಲ್ ಸಿನಿಮಾ ಬೇಕು ಫೈಟ್ಸ್ ಬೇಕು ಅದು ಬೇಕು ಅಂತ ಸಾಕಷ್ಟು ಚೆನ್ನಾಗಿ ಅದು ಕೇಳ್ತಾರೆ ಬಟ್ ಈ ಸಿನ್ ಈ ಕತೆ ಕೇಳಿದಾಗ ಏನು ಬೇಡ ಏನು ಚೇಂಜಸ್ ಬೇಡ ಗೋ ಹೆಡ್ ತುಂಬ ಚೆನ್ನಾಗಿದೆ ಕತೆ ಆಲ್ ದ ಬೆಸ್ಟ್ ಅಂತ ಡ್ಯಾಡಿ ಹೇಳಿದರು ಸೊ ಅವಾಗಿಂದ ಶುರು ಜರ್ನಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಫ್ಯಾಮಿಲಿ ಥರ ಆಗಿದ್ದೀವಿ ಈಗ ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರ್ಸ್ ಪುರಾತನ ಫಿಲಮ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವರು ಮಂತ್ರಾಲಯದಲ್ಲಿ ಇದ್ದರು ಫೋನ್ ಮಾಡಿದಾಗ ಫೋನಲ್ಲೇ ಎಲ್ಲ ಎಲ್ಲ ಓಕೆ ಆಗೋಯ್ತು ಆ್ಯಂಡ್ ಟೆನ್ ಮಿನಿಟ್ಸ್ ಕಾಲ್ ಅನ್ಸುತ್ತೆ ಎವ್ರಿಥಿಂಗ್ ವಾಸ್ ಫಿಕ್ಸ್ಡ್ ಏನು ಡೌಟ್ ಇರ್ಲಿಲ್ಲ ಅಲ್ಲಿಂದ ಇಲ್ಲಿ ತನಕ ಸಿನಿಮಾ ಸ್ಮೂತ್ ಆಗಿ ಆರಾಮಾಗಿ ಖುಷಿ ಖುಷಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ ಅಂಡ್ ನನ್ನ ಇಡೀ ತಂಡಕ್ಕೂ ಅಷ್ಟೇ ತುಂಬಾ ಥ್ಯಾಂಕ್ಸ್ ನಮ್ಮ ಒ ಪಿ ಕೃಷ್ಣ ಅವರು ಸ್ಕೇಟಿಂಗ್ ಮಾಡ್ತಾನೆ ಇದ್ರೆ ನಾವು ಕಾಯ್ತಾನೆ ಇದ್ದೀವಿ ಹೆಸರಲ್ಲೂ ಬಂದ್ಬಿಡ್ತು ಬಟ್ ನೀವು ಸ್ಕೇಟಿಂಗ್ ಮಾಡಿಲ್ಲ ಇನ್ನ ಅವರು ಇಸ್ ಇಸ್ ಜೆಂಟಲ್ ಜೆಂಟಲ್ಮನ್ ಅವರು ಕೃಷ್ಣನ ಬಹಳ ಚೆನ್ನಾಗಿ ಮುದ್ದಕ್ಕೆ ತೋರಿಸಿದ್ದಾರೆ ನಮ್ಮೆಲ್ಲರನ್ನು ರಂಗಾಯಣರೂ ಸರ್ ತುಂಬ ಮುದ್ದಾಗಿ ಕಾಣಿಸ್ತಾರೆ ಇದರಲ್ಲಿ ಅಂಡ್ ಅಂಡ್ ಎಕ್ವಿಪ್ಮೆಂಟ್ಸು ಅಷ್ಟೇ ಅವ್ರು ಎಷ್ಟು ಏನು ಬೇಕು ಕ್ಲಾರಿಟಿ ತುಂಬ ಚೆನ್ನಾಗಿತ್ತು ಅವ್ರಿಗೆ ಅಂಡ್ ಮೋರ್ ದೆನ್ ಎವ್ರಿಥಿಂಗ್ ಅದು ಎಷ್ಟೊಂದು ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡಿದ್ದಾರೆ ಬರೀ ಸಿನಿಮಾಗೆ ಆ್ಯಂಡ್ ತುಂಬ ಕ್ಲಾರಿಟಿ ಇದೆ ಆಮೇಲೆ ನಮ್ಮ ಕ್ವಾಲಿಟಿ ನಿಜವಾಗೂ ನಮ್ಮ ಮೆರಿಟರ್ ಸರ್ ಹೇಳ್ತಾರೆ ಸರ್ ನೀವು ಕ್ಲಾಸ್ ಸಿನ್ಮಾ ಸರ್ ಈ ಸಿನಿಮಾಗೆ ನಿಮಗೆ ಇಷ್ಟೊಂದು ಕ್ವಾಲಿಟಿ ಬೇಕಾ ಅಂತ ಅವ್ರಿಗೆ ಅವರೇ ಕೇಳ್ತಾಯಿದ್ರು ಸೊ ಆ ಥರ ಕ್ವಾಲಿಟಿ ಕೊಟ್ಟಿದ್ದಾರೆ ನಮ್ಮ ರೀಟರು ಸೊ ಸರ್ ಕೃಷ್ಣನ ಅವರು ಆ್ಯಂಡ್ ಸಚಿನ್ ಸರ್ ನೀವು ಇವತ್ತು ಯಾರ್ದ ಹೀರೋ ನಿಮ್ಮ ನಿಮ್ಮ ಮಧ್ಯಾಹ್ನ ನಿಮ್ಮ ಸಂಜೆ ಇವತ್ತು ನಿಮ್ಮ ದಿವಸ ಇವತ್ತು ಅವರು ಕಮಂಗಿ ನನ್ನ ಮಗನೇ ಆಲ್ರೆಡಿ ನೀವೆಲ್ಲರೂ ಕೇಳಿದ್ದೀರಬ್ಬ ದೊಡ್ಡ ಹಿಟ್ ಆಗಿದೆ ಸಾಂಗ್ ಅಂಡ್ ಮೆಜಾರಿಟಿ ನಿಜವ್ರು ಹೇಳ್ತಾ ಇದ್ದೀನಿ ನಾನು ಸುಮಾರು ಜನ ಫ್ರೆಂಡ್ಸ್ ಹೇಳಿದರು ಐ ಆಟೋಲ್ಲಿ ಹೋಗ್ಬೇಕಾದ್ರೆ ನಿನ್ನ ಸಾಂಗ್ ಕೇಳಿದೆ ಕಣೋ ಸೊ ಸೊ ಆಟೋ ಅಲ್ಲಿ ನಮ್ಮ ಸಾಂಗ್ ತುಂಬ ಫೇಮಸ್ ಆಗಿದೆ ಅಂತ ಗೊತ್ತಾಯ್ತು ಸೊ ಫಸ್ಟ್ ಆಫ್ ಆಲ್ ಇಡೀ ಕರ್ನಾಟಕ ಜನತೆಗೆ ನಮ್ಮ ಸಾಂಗ್ ಹಿಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಸಚಿನ್ ಸರ್ ಈ ಥರ ಸಾಂಗ್ಸ್ ಕೊಟ್ಟಿದ್ದಕ್ಕೆ ನಿಮಗೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ನಮ್ಮ ಸಂಜಿತ್ ಹೆಗ್ಡೆ ಅವರು ಈ ಸಚನ್ ಡಾರ್ಲಿಂಗ್ ನಮ್ಮ ರೆಕಾರ್ಡಿಂಗ್ ಇದ್ದಾಗ್ಲೂ ಹೋಗಿದ್ದೆ ಮೀಟ್ ಮಾಡಿದೆ ಆರಾಮಾಗಿ ಚಿಲ್ ಆಗ ಅವ್ರು ಒಂದು ಝೋನರ್ ಇರ್ತಾರೆ ಯಾವಾಗ್ಲೂ ಸೊ ಅವ್ರ ವಾಯ್ಸ್ ಇಡೀ ಕರ್ನಾಟಕಕ್ಕೆ ಇಷ್ಟ ಇಡೀ ಇಂಡಿಯಾಗೆ ಇಷ್ಟ ಈಗ ಬಹಳ ಬ ತುಂಬ ಒಳ್ಳೆ ಸಾಂಗ್ಸ್ ಕೊಡ್ತಿದ್ದಾರೆ ಆ್ಯಂಡ್ ಸಂಜಿತ್ಗೆ ಥ್ಯಾಂಕ್ ಯು ಹೇಳ್ಬೇಕು ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಕಮಿಂಗ್ ಟು ಧನು ಮಾಸ್ಟರ್ ಅವರು ಹೇಳ್ತಾರೆ ನಾವು ನಮ್ಮ ಸ್ವಾಗೋ ಅದು ಇದು ಅಂತ ಗುರುಗಳ ಹತ್ರ ಇದ್ರೇ ಶಿಷ್ಯರಿಂದ ಆಗೋದು ಸೊ ಗುರುಗಳಿಗೆ ಥ್ಯಾಂಕ್ ಯು ಹೇಳ್ಬೇಕು ಫಸ್ಟ್ ಥ್ಯಾಂಕ್ ಯು ಧನು ಮಾಸ್ಟರ್ ಈ ಥರ ಒಳ್ಳೆ ಸಾಂಗ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಮ್ದು ಏನು ಕಲೆ ಇದೆಯೋ ನೀವು ಅದನ್ನು ಎತ್ತು ತೋರಿಸಿದ್ದೀರಾ ಸೊ ಥ್ಯಾಂಕ್ ಯು ವೆರಿ ಮಚ್ ನಿಮ್ಮ ಹತ್ರ ಕೊರಿಯೋಗ್ರಫರ್ಸ್ ನಮಗಿದ್ರೆ ನಮಗೆ ಇನ್ನೂ ಸಪೋರ್ಟ್ ಸಿಗುತ್ತೆ ಆ್ಯಂಡ್ ಕಮಿಂಗ್ ಟು ಖುಷಿ ಅವರು ನಾವು ರಿಹರ್ಸಲ್ಸ್ ಎಲ್ಲ ಮಾಡ್ತಾ ಇದ್ರು ಮಾಸ್ಟರ್ ಹೇಳಿದ್ರಲ್ಲ ರಿಹರ್ಸಲ್ ಎಲ್ಲ ಮಾಡ್ತಾ ಇದ್ವಿ ಬಹಳ ಮಜಾ ಮಾಡ್ಕೊಂಡು ಆರಾಮಾಗಿ ಮಾಡ್ತಾ ಇದ್ವಿ ಹತ್ತ ಹನ್ನೆರಡು ದಿವಸ ಅನ್ಸುತ್ತೆ ಜರ್ನಿ ನಮ್ಗೆ ಏನಿಲ್ಲ ಕೆಲಸ ಸ್ಟುಡಿಯೋ ಹೋಗೋದು ರಿಹರ್ಸ್ ಮಾಡೋದು ಆರಾಮಾಗಿ ನಕ್ಕೊಂಡು ಮಜಾ ಮಾಡು ಊಟ ಮಾಡು ಸೊ ಆತರ ಇತ್ತು ಎಕ್ಸ್ಪೀರಿಯನ್ಸ್ ಆಮೇಲೆ ಇವ್ರು ಹೇಳ್ತಾ ಇದ್ರು ಈಗ ನನ್ನ ಡ್ಯಾನ್ಸಿಗೆ ಮ್ಯಾಚ್ ಮಾಡೋದು ಆತರ ಏನು ಇಲ್ಲ ನೀವು ಸಾಂಗ್ ನೋಡಿದಾಗ ಯಾರಾದರೂ ನನ್ನ ಅ ವೆರಿ ಗುಡ್ ಡ್ಯಾನ್ಸರ್ ಗ್ರೇಟ್ ಆಕ್ಟರ್ ಜೊತೇಲಿ ಕೆಲಸ ಮಾಡಿದ್ದು ನನಗೆ ಬಹಳ ಖುಷಿ ಇದೆ ಖುಷಿಯವರೇ ಅಂಡ್ ಶಿ ಇಸ್ ಅ ಗ್ರೇಟ್ ಕೋ ಆರ್ಟಿಸ್ಟ್ ಆಲ್ಸೋ ನಾವು ಸೆಟ್ಟಲ್ ಅಲ್ಲ ನಕೊಂಡು ನಕ್ಕೊಂಡು ನಿಜವಾಗ್ಲೂ ನಾವು ಸಿನಿಮಾ ಮುಗಿಸಿರೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಯಾವಾಗ ನೋಡಿದ್ರು ಕಿರ್ಚಾಟ ಇಲ್ಲ ಏನೂ ಇಲ್ಲ ಯಾವಾಗಲೂ ನಗ್ ನಕ್ಕೊಂಡು ಮಜಾ ಮಾಡಿಕೊಂಡೇ ಮಾಡಿದ್ದೀವಿ ಸಿನಿಮಾ ಸೊ ನಾನು ಅದು ನಿಜವಾಗ್ಲೂ ನಾನು ಮಿಸ್ ಮಾಡ್ತೀನಿ ದಿನಗಳನ್ನ ಸೊ ಅದನ್ನೆಲ್ಲ ಏನಕ್ಕೆ ಮಿಸ್ ಜಾಸ್ತಿ ಮಾಡ್ತೀನಿ ಅಂದರೆ ನಮ್ಮ ಡೈರೆಕ್ಟ್ರು ತುಂಬ ತುಂಬ ಮಜಾ ಮಾಡ್ತಿದ್ವಿ ಆಮೇಲೆ ಕೃಷ್ಣಣ್ಣ ಆಮೇಲೆ ಡೈರೆಕ್ಟರ್ ಎಲ್ಲ ಮುಂಚೆ ನಾನು ಫ್ರೆಂಡ್ಸು ಸೊ ಅವ್ರು ಮಾತಾಡೋ ರೀತಿ ಅವ್ರು ಮಾತಾಡೋ ಶೈಲಿ ಎಲ್ಲ ಸಕ್ಕದಾಗಿರ್ತಾ ಇತ್ತು ಸೆಟ್ಟಲ್ಲಿ ಸೊ ಬಹಳ ಮಜಾ ಮಾಡ್ಕೊಂಡು ಮಾತು ಮಾಡಿದ್ದೀವಿ ಆ್ಯಂಡ್ ರಂಗಾಯಣ್ ರಘು ಸರ್ ಬಗ್ಗೆ ನಾನೇನು ಹೇಳಿ ನಾನು ತುಂಬ ಚಿಕ್ಕವನವ್ರ ಬಗ್ಗೆ ಮಾತಾಡೋಕ್ಕೆ ಬಟ್ ನನಗೆ ಸೆಟ್ಟಲ್ಲಿ ಅವ್ರು ಎರಡನೇ ತಂದೆ ತರಾನೇ ಇದ್ರು ಏನೇ ಇದ್ದರು ಏನೇ ಚಿಕ್ಕ ಕರೆಕ್ಷನ್ಸ್ ಆಗಿರಲಿ ನಾನು ಏನಾದ್ರು ಡೌಟ್ ಕೇಳಿದ್ರೆ ಅಥವಾ ಇದನ್ನ ಏನಾದ್ರು ಬೆಟ್ರ್ ಮಾಡ್ಬೋದಾ ಅಂತ ಅವರೇ ನನಗೆ ಹೇಳ್ತಾಯಿದ್ರು ಇಲ್ಲ ನಾನು ಅವ್ರಿಗೆ ಕೇಳ್ತಿದ್ರೆ ಅವ್ರು ನನಗೆ ಕಲಿಸ್ತಾ ಇದ್ರು ಸೊ ಇಟ್ ಇಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ನನಗೆ ಈ ಥರ ನನಗೆ ಇಷ್ಟು ಬೇಗನೆ ಕರಿಯರಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ರೆ ನನಗೆ ಆ್ಯಕ್ಚುಲಿ ಇಟ್ಸ್ ಅ ಪ್ಲಸ್ ಪಾಯಿಂಟ್ ದೊಡ್ಡ ಪಾಸಿಟಿವ್ ಅನಿಸುತ್ತೆ ನನಗೆ ಯಾಕಂದ್ರೆ ನಾನು ಮುಂದಿನ ಸಿನಿಮಾ ನಾನು ನೆಕ್ಸ್ಟ್ ಸಿನಿಮಾ ಮಾಡಬೇಕಾದ್ರೆ ಅವ್ರು ಹೇಳ್ಕೊಟ್ಟಿದ್ದೆಲ್ಲ ನನ್ನ ಕರಿಯರ್ ನನಗೆ ಸೊ ಆಸ್ ಅನ್ ಆ್ಯಕ್ಟರ್ ನಾನು ಬೆಟರ್ ಆಗ್ತಾ ಹೋಗ್ತೀನಿ ಅವ್ರದ್ದು ಇಟ್ಸ್ ಗ್ರೇಟ್ ಥ್ಯಾಂಕ್ ಯು ರಂಗಾಯನಗು ಸರ್ ಇದು ಒಕ್ಕೊಂಡು ನಮಗೆ ಮಾಡಿದ್ದಕ್ಕೆ ಆ್ಯಂಡ್ ಇನ್ನೇನು ಹೇಳಿ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತೆರಡು ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀವಿ ಭಾಳ ಎಕ್ಸೈಟ್ಮೆಂಟ್ ಇದೆ ಏಳುವರೆ ವರ್ಷ ಆದಮೇಲೆ ನನ್ನ ಸಿನಿಮಾ ರಿಲೀಸ್ ಆಗ್ತಾಯಿದ್ದೆ ತುಂಬ ಗ್ಯಾಪ್ ಆಗಿತ್ತು ಸೇಮ್ ಖುಷಿಯವರು ಇಲ್ಲದಂಗೆ ಸಾಕಷ್ಟು ಕಾರಣಗಳಿಂದ ಸಿನಿಮಾ ಬರಲಿಲ್ಲ ಅಥವಾ ಒಳ್ಳೆ ಸ್ಕ್ರಿಪ್ಟ್ಸ್ ಬರಲಿಲ್ಲ ಆ್ಯಂಡ್ ಬಟ್ ನನಗೆ ಇದು ಈ ಸಿನಿಮಾ ಇಂಥ ಸಿನಿಮಾ ನನಗೆ ಒಂದು ರೀ ಲಾಂಚ್ ಅಂತಲೇ ಹೇಳ್ಬೋದು ರೀ ಲಾಂಚ್ಗೆ ಇಂಥ ಸಿನಿಮಾ ಸಿಕ್ಕಿರೋದು ನನಗೆ ನನ್ನ ಪುಣ್ಯ ಮಾಡಿರ್ಬೇಕು ಅನ್ಸುತ್ತೆ ಅಷ್ಟೇ ಹೇಳೋಕ್ಕಾಗುತ್ತೆ ಆ್ಯಂಡ್ ಇಂಥ ಒಂದು ತಂಡ ಸಿಕ್ಕಿರೋದು ಇಂಥ ಒಂದು ಸಿನಿಮಾ ಔಟ್ಪುಟ್ ಬಂದಿರೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸೊ ಇವತ್ತು ಇವತ್ತು ತನಕ ನನಗೆ ನನ್ನ ಫಸ್ಟ್ ಸಿನಿಮಾನೂ ಫಸ್ಟ್ ಸಿನಿಮಾನೂ ಓಡಲಿಲ್ಲ ಸೊ ಈ ಸಿನಿಮಾ ನಮ್ಮ ಜನ ಜನಾನೂ ನನ್ನ ಕೆಲಸ ನೋಡಿಲ್ಲ ನಾನು ಹೆಂಗೆ ಮಾಡ್ತೀನಿ ಏನು ಮಾಡ್ತೀನಿ ನೋಡಿಲ್ಲ ಸೊ ನನ್ನ ಟ್ಯಾಲೆಂಟ್ ಅಥವಾ ನಂದು ನನ್ನ ನನ್ನ ಕಾನ್ಫಿಡೆನ್ಸ್ ಏನಿದೆ ನನ್ನ ನನ್ನ ಟ್ಯಾಲೆಂಟ್ ಏನಿದೆ ಅದು ಜನ ಈ ಸಿನಿಮಾದಿಂದ ನೋಡ್ತಾ ಇರೋದು ನನಗೆ ಭಾಳ ಖುಷಿ ಇದೆ ಸೊ ಇಡೀ ತಂಡಕ್ಕೆ ಹರೀಶ್ ಕುಮಾರ್ ಸರ್ ಹಲೋ ಸರ್ ಪಾಪ ಅವರು ಫ್ಯಾಮಿಲಿ ಫ್ಯಾಮಿಲಿ ಥರ ಅವರು ಅಣ್ಣನ ಸಿನಿಮಾನ ಅವರೇ ನನ್ನ ಸಿನಿಮಾನ ಅವರೇ ಸೊ ಫ್ಯಾಮಿಲಿ ರಿಟರ್ನ್ ಅಂತಲೇ ಹೇಳ್ಬೋದು ಅವ್ರ ಬಗ್ಗೆ ನಾನು ಸಾಕಷ್ಟು ಸಿನಿಮಾ ಮಾಡಿರೋ ಅವ್ರ ಬಗ್ಗೆ ಏನು ಹೇಳೋದು ಹೆಚ್ಚಿಗೆ ಇಲ್ಲ ಬಟ್ ಈ ಸಿನಿಮಾಲ್ಲೂ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಆ್ಯಂಡ್ ಡೈರೆಕ್ಟರ್ ಅವರು ಸೇರಿಕೊಂಡ್ರೆ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾವ ಲೆವೆಲ್ಗೆ ಬಂದಿದೆ ಸಿನಿಮಾ ಅಂತ ಸೊ ಹರಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸೊ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಕ್ಷಮೆಯಲ್ಲಿ ನಾನು ತಡ ಮಾಡಿದ್ದು ಆ್ಯಂಡ್ ಭಾನುವಾರ ಎಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿದ್ದೀರ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಎಲ್ಲರಿಗೂ ಒಂದು ದೊಡ್ಡ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಸರ್ ಪಪ್ಪ ಅವ್ರಿಗೆ ಟೈಮಿಂಗ್ಸು ವೇರಿಯೇಷನ್ನಾಗಿ ನಮ್ಮ ಕೋ ಡೈರೆಕ್ಟರ್ ಒಂದು ನಾನೊಂದು ಆ ಥರ ಹೇಳಿ ಮಿಸ್ಕಮ್ಯುನಿಕೇಷನ್ ಆಗಿದ್ದದು ಒಂದು ಸೆಕೆಂಡ್ ಸಾರಿ ಆಮೇಲೆ ಥ್ಯಾಂಕ್ ಯು ಸಂಡೇ ಎಲ್ಲ ಫ್ರೀ ಮಾಡ್ಕೊಂಡು ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ಮೊದಲನೇದಾಗಿ ಈ ವೇದಿಕೆ ಮೇಲೆ ಫಸ್ಟು ನಾವಿಲ್ಲಿ ಕೂತಿದ್ದೀವಿ ಅಂದರೆ ಪುರಾತನ ಫಿಲಮ್ಸು ಫಸ್ಟು ನಾನು ಧನ್ಯವಾದ ಹೇಳಲೇಬೇಕು ಯಾಕೆ ಅಂದರೆ ಈಗ ಆವಾಗಲೇ ಮಾಸ್ಟರ್ ಹೇಳಿದ್ರು ಹಣ ಕೇಳಿದ್ರು ಒಂದು ಸಾಂಗು ಮಾಡೋದಕ್ಕೆ ಎಷ್ಟು ದಿನ ಬೇಕು ಅಂತ ನೀವು ನಂಬ್ತಿರೋ ಕೊಡ್ತಿರೋ ಡೈರೆಕ್ಟ್ರ್ ಮತ್ತು ಪ್ರೊಡಕ್ಷನ್ ಹೌಸ್ ನಡುವೆ ಒಂದು ಕಂಡೀಷನ್ಸ್ ಇರುತ್ತೆ ಫಸ್ಟ್ ಪಿಚ್ಚರ್ ಅಂದಾಗ ಇಷ್ಟೇ ಬಜೆಟಲ್ಲಿ ಮಾಡಬೇಕು ಅಂತ ಬಟ್ ನನಗೆ ಫಸ್ಟ್ ಅನಿಸಿದ್ದು ಸಿನಿಮಾ ಮಾಡೋಕೆ ಬಜೆಟ್ ಬೇಕು ಅಂತ ನೆಕ್ಸ್ಟ್ ಈ ಥರ ಟೆಕ್ನಿಷಿಯನ್ಸ್ ಸಿಕ್ಕಿದ್ರೆ ಬಜೆಟ್ ಅವಶ್ಯಕತೆ ಇದೆ ಇಲ್ಲ ಈ ಥರದ್ದು ಒಂದು ಸಿಚುವೇಶನ್ಸು ಕ್ರಿಯೇಟ್ ಆಗುತ್ತೆ ಯಾಕೆ ಅಂತಂದ್ರೆ ನಾವ್ಯಾರೋ ಗೋಡಂಬಿ ದ್ರಾಕ್ಷಿ ತಿನ್ಕೊಂಡು ಶೂಟಿಂಗ್ ಮಾಡಿಲ್ಲ ಎರಡೇ ದಿನದಲ್ಲಿ ಸಾಂಗ್ ಮುಗಿಸ್ಬೇಕು ಅಂತ ಮಾಸ್ಟರ್ ಅಂದ್ರೆ ಎರಡು ದಿನದಲ್ಲಿ ಮುಗಿಸ್ತೀನಿ ಅಂತ ನಿಜವಾಗ್ಲೂ ಆಗಲ್ಲ ಬಟ್ ಮಾಸ್ಟರ್ ನಾನು ಹೇಳಿದ್ದೆ ಹಿಂಗೆ ಗುರುವಾಗೆ ಎರಡೇ ದಿನಕ್ಕೆ ಮಾಡ್ಬೇಕು ನೀನು ಇಡೀ ಸಾಂಗು ಮೂರು ಸಾಂಗ್ ಇದೆ ಮೂರು ಸಾಂಗ್ ಆದ್ರೂ ಎರಡೆ ದಿನನೇ ಕೊಡೋದು ಎರಡೇ ದಿನಕ್ಕೆ ಮಾಡಬೇಕು ಅಂತ ಅಂದ ಇದಕ್ಕೆ ಅದನ್ನ ಚಾಲೆಂಜ್ ಆಗಿ ತಗೊಂಡು ಹಿಂಗೆ ಮಾಡಿದ್ದಾರೆ ಇನ್ನು ನಾಲ್ಕು ದಿನ ಕೊಟ್ಟರೆ ಮಾಸ್ಟ್ರ್ ಹೆಂಗೆ ಮಾಡ್ಬೋದು ಅಂತ ಗೊತ್ತಿಲ್ಲ ನೆಕ್ಸ್ಟ್ ಏನಾದರೂ ನಮ್ಗೆ ಒಳ್ಳೆ ಇದೇ ನಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನು ದೊಡ್ಡ ಬಜೆಟ್ ಮಾಡಿದಾಗ ದಯವಿಟ್ಟು ನಾಲ್ಕೈದು ದಿನ ಕೊಡ್ತೀವಿ ಹಂಗಂತ ಜಾಸ್ತಿ ದಿನ ಹೇಳಿಬಿಡಿ ಆಯಿತಾ ಒಂದು ಆಮೇಲೆ ಮೊದಲನೇದಾಗಿ ಮ್ಯೂಸಿಕ್ ಡೈರೆಕ್ಟ್ರು ನಮ್ಮ ಸಚಿನ್ ಸರ್ಗೆ ಅವ್ರಿಗೆ ಒಂದೇ ಅಂದಿದ್ದು ನಾನು ಏನಂತಂದ್ರೆ ಗುರುವೆ ನಾನು ಊರಿಗೆ ಹೋಗ್ಬೇಕಂದ್ರೆ ಕಾರಲ್ಲಿ ಎಲ್ಲ ಸಾಂಗು ಕೇಳ್ಕೊ ಹೋಗ್ತೀನಿ ನಮ್ಮ ಸಾಂಗು ಕೇಳತ್ತಾರೆ ಏನಾದರೂ ಒಂದು ಮಾಡಿ ಗುರುವೆ ಅಂತ ಕೇಳಿದ್ದೆ ಅದಕ್ಕೆ ಕೊಟ್ಟಿದ್ದೆ ಈ ಸಾಂಗು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಚಿನ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಆಮೇಲೆ ನಮ್ಮ ಕ್ಯಾಮ್ರಾಮ್ಯನು ಕ್ಯಾಮ್ರಾಮ್ಯಾನು ಆ್ಯಕ್ಚುಲಿ ನನ್ನ ಫ್ರೆಂಡು ನಾನೇನೇ ಈಗ ನಾನು ಆಗಲೇ ಹೇಳಿಲ್ವ ತಪ್ಪು ನಮ್ದಿದ್ರು ಅವನೇ ಮಾಡಿ ವಯಸ್ಕತೇನೆ ಅಂತ ಆ ಥರ ಸ್ನೇಹಿತ ಬಟ್ ಕೆಲಸ ಅಂತ ಬಂದಾಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಮುಂಜಾನೆ ಹೇಳ್ದಂಗೆ ಒಂದು ಕೂಲಾಗಿ ನೈಟು ಏ ಯಾವ ಥರ ಕಾಂಬಿನೇಷನ್ ಕಲರ್ ಕಾಂಬಿನೇಷನು ಪಿಕಪ್ಪು ಬ್ಲೂ ಯಾವ ಥರ ಮಿಕ್ಸ್ ಮ್ಯಾಚ್ ಮಾಡಿದ್ದಾನೆ ಅದೆಲ್ಲ ಕ್ರೆಡಿಟ್ಗೋಸ್ಟು ಕ್ಯಾಮ್ರಾಮ್ಯನ್ ಅವರೊಬ್ಬರೇ ಆ ಥರ ಪ್ಲ್ಯಾನ್ ಮಾಡಿ ಮಾಡಿರೋದು ಇವತ್ತು ಅದೇ ಹೇಳಿಲ್ವಾ ಇವತ್ತು ನಾನು ನಮ್ಮ ಹೀರೋ ಹೀರೋಯಿನ್ ಹೀರೋ ಈರೋ ವೇದಿಕೆ ಹೀರೋ ಅಂತಂದ್ರೆ ಕ್ಯಾಮ್ರಾಮ ಸಚಿನ್ ಸರ್ ಮತ್ತೆ ನಮ್ಮ ಧನು ಮಾಸ್ರು ಅದಾದ್ಮೇಲೆ ನಮ್ಮ ಹೀರೋ ಹೀರೋಯಿನ್ ನಮ್ಮ ಹೀರೋ ಬಗ್ಗೆ ಮಾತಾಡಂಗಿಲ್ಲ ಯಾಕೆಂದ್ರೆ ಆಲ್ರೆಡಿ ಅವರು ಡ್ಯಾನ್ಸ್ ಅಲ್ಲಿ ನಂಬರ್ ಒನ್ ಆಗ್ಲೇ ಕೇಳಿದ್ರಲ್ಲ ಪ್ರಜ್ವಣ ಅಂತ ನಾವು ಪ್ರಜ್ವಣನ್ ಡೈರೆಕ್ಟ್ ಆಗಿ ಡ್ಯಾನ್ಸ್ ನೋಡಿಲ್ಲ ಬಟ್ ಪ್ರಜ್ವಣನ್ಗೆ ಚಾಲೆಂಜ್ ಮಾಡೋ ಒಂದು ಹೀರೋ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ ಯಾಕೆಂದ್ರೆ ಕಾಂಟ್ರವರ್ಸಿ ಏನಲ್ಲ ಇದು ಬಟ್ ನಾನ್ ನೋಡಿರೋದಕ್ಕೆ ಎದುರುಗಡೆ ಹೇಳ್ತಿರೋದು ಕಾಲು ಅಂತ ನಿಲ್ಲಲ್ಲ ಇಲ್ಲಲ್ಲ ಆತರ ಇದು ಬಟ್ ಖುಷಿ ಮೇಡಮ್ ಅಂತೂ ಮ್ಯಾಚ್ ಮಾಡಿದ್ದಾರೆ ಇಲ್ಲ ಅಂತಲ್ಲ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಮಾಡಿದ್ದಾರೆ ಆ ಡ್ಯಾನ್ಸ್ ಬಂದಿಲ್ಲ ಅಂತ ಅಂದ್ರೂ ಮ್ಯಾಚ್ ಮಾಡಿದ್ದಾರೆ ಆಮೇಲೆ ಆಗ್ಲೇ ಹೇಳಿದಲ್ಲ ಸರ್ ರಿಹರ್ಸಲ್ ಹದಿನೈದು ದಿನ ಮಾಡಿರಲಿ ಹತ್ತು ದಿನ ಮಾಡಿರಲಿ ಟೀಮ್ ಅನ್ನೋದು ಒಂದು ಮುಖ್ಯ ಆಗುತ್ತೆ ಟೆಕ್ನಿಷಿಯನ್ಸು ಸಖತ್ ಇಂಪಾರ್ಟೆಂಟ್ ಆಗ್ತಾರೆ ಸಿನಿಮಾಗೆ ಅನ್ನೋದಕ್ಕೆ ನಮ್ಮ ಟೀಮೇ ಕಾರಣ ಏಕೆಂದ್ರೆ ಮಾಸ್ಟ್ರಿಗೆ ಹೇಳಿದ್ದೆ ಎರಡೇ ದಿನಕ್ಕೆ ಆಗಬೇಕು ಅಂತ ಎರಡೇ ದಿನಕ್ಕೆ ಆಗಬೇಕು ಅಂದರೆ ಒಂದು ಕೆಲಸ ಮಾಡ್ಬೇಕು ಸರ್ ಕ್ಯಾಮ್ರಾಮು ಮತ್ತೆ ಎಲ್ಲ ನಮ್ಮ ಇದಕ್ಕೆ ಬರಬೇಕು ಒಂದು ರಿಹರ್ಸಲ್ ಮಾಡಿದ್ರೆ ನಿಮ್ಗೆ ಎರಡು ದಿನ ಒಂದೂವರೆ ದಿನಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದರು ಸೊ ಅದಕ್ಕೆ ಅವ್ರ ಟೀಮು ಅವ್ರ ಹುಡುಗರು ಎಲ್ಲ ಸ ನಮ್ಮ ಸುಕ್ಕು ಯುವ ರಶ್ಮಿ ಇವರೆಲ್ಲ ಎಫರ್ಟ್ ಹಾಕಿ ಅಷ್ಟು ಇದು ಮಾಡಿ ಮಾಸ್ಟ್ರು ನಮಗೆಲ್ಲ ಒಂದು ಬೇರೆ ಥರ ಟ್ರೈನ್ ಅಪ್ ಮಾಡಿ ಪ್ರೊಡಕ್ಷನ್ ಹೌಸ್ ಕೊಟ್ಟಿದ್ದ ಟ್ರಸ್ಟ್ ನ ಉಳಿಸಿಕೊಂಡಿದ್ದಾರೆ ಮಸ್ಟ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಸಾಂಗು ತುಂಬಾ ಚೆನ್ನಾಗಿ ಆಗಿದೆ ಯೋಗರಾಜ್ ಭಟ್ರು ಸರ್ ನಮಗೆ ಭಯ ಮಾತಾಡಕ್ಕೆ ಯೋಗರಾಜ್ ಭಟ್ರು ಸರ್ ಹತ್ರ ಯಾಕೆ ಫಸ್ಟ್ ಪಿಕ್ಚರ್ ಅಲ್ವಾ ಯಾರ ನೀನು ಅಂದ್ರೆ ಏನ್ ಹೇಳೋದು ಏನ್ ಹೇಳಕ್ಕಾಗಲ್ಲ ಸರ್ ಶೇಕಾರ್ ಅಂತಂದ್ರೆ ಯಾರ ಶೇಕಾರ್ ನೀನು ಫೋನ್ ಈ ತರ ಮಾತಾಡ್ತಾ ಇದ್ರೆ ಅದಕ್ಕೆ ಸಚಿನ್ ಏನ್ ಮಾಡಿದೆ ಸ್ವಲ್ಪ ಕ್ಲವರ್ ಆಗಿ ಆಟ ಯೋಗರಾಜ್ ಭಟ್ರು ಫೋನ್ ಮಾಡಕ್ ಹೇಳೋರು ಮಾಡ್ಬೋದು ನೀನೇ ಅಂತ ಅಂದ್ಬಿಟ್ಟು ಹಂಗೆ ತಗಲಾಕಿ ಈ ಸಾಂಗ್ ಬಂದಿದ್ದು ಆಮೇಲೆ ಇಬ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿ ಸಾಂಗ್ನ ನಮ್ಮ ಕೈ ಕೊಟ್ಟರು ಆಮೇಲೆ ಭಟ್ರಾಗೆ ನಾವೇ ಹೇಳಿದೆ ಭಟ್ರೆ ತುಂಬ ಥ್ಯಾಂಕ್ಸು ಫಸ್ಟ್ ಫಸ್ಟು ಸಹ ನನ್ನ ಮಗನೇ ಸೆಕೆಂಡು ಇದು ಮೂರನೇದು ಜಯಂತ್ ಕಂಕಣಿ ಸರ್ ಬರ್ತಿದ್ದಾರೆ ಅದು ತುಂಬ ಚೆನ್ನಾಗಿದೆ ಪಿಚ್ಚರ್ ಎಜೆಷನು ತುಂಬ ಚೆನ್ನಾಗಿದೆ ಡ್ಯಾನ್ಸು ತುಂಬ ಚೆನ್ನಾಗಿದೆ ಅದನ್ನು ಅತಿ ಶೀಘ್ರದಲ್ಲೇ ಲಾಂಚ್ ಮಾಡ್ತೀವಿ ಆಗಸ್ಟ್ ಇಪ್ಪತ್ತೆರಡು ದಯಮಾಡಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಫಸ್ಟು ಪಿಕ್ಚರ್ ಇದು ಬಾಸ್ ಹೇಳಿದಂಗೆ ರೀಲಾಂಚ್ ಅವ್ರಿಗೂ ಫಸ್ಟ್ ಪಿಕ್ಚರ್ ಏನತ್ರ ದಯವಿಟ್ಟು ನಮ್ಮ ಪ್ರಣಾಮ್ ಸರ್ನ ನಮ್ಮನ್ನು ಎಲ್ಲರೂ ಬೆಳೆಸಬೇಕು ಸಿನಿಮಾನ ಇಪ್ಪತ್ತೆರಡನೇ ತಾರೀಕು ದಯವಿಟ್ಟು ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಆಗಸ್ಟ್ ಇಪ್ಪತ್ತೆರಡು ನಮ್ಮ ಸಿನ್ಮಾ ರಿಲೀಸು ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಸಪೋರ್ಟ್ ಮಾಡಿ